ಹೆಲೋ ಸ್ನೇಹಿತರೆ, ನಮಸ್ಕಾರ. ಸವಿ ಕ್ರಿಯೇಷನ್ಸ್ಗೆ ಸ್ವಾಗತ. ಪ್ರತಿ ವಿಡಿಯೋದಲ್ಲೂ ನಾನು ಹೇಳಿದಾಗೆ ಈ ಸುಂದರವಾದ ಹೂಗಳನ್ನು ಬೆಳಗ್ಗೆ ನೋಡಿಕೊಂಡು ದಿನವನ್ನು ಶುರು ಮಾಡೋದೇ ಒಂದು ಹಬ್ಬ. ಎಷ್ಟು ಮನಸ್ಸಿಗೆ ಹಿತವನ್ನು ಕೊಡುತ್ತೆ. ಹಾಗೆಯೇ ಇದನ್ನೆಲ್ಲ ಒಂದು ಸಲ ನೋಡಿ ಬೆಳಗಿನ ತಿಂಡಿ ಕಾಫಿ ಎಲ್ಲ ಮುಗಿಸಿ, ಹಾಗೆಯೇ ಮಧ್ಯಾಹ್ನ ಮಗ ಇವತ್ತು ಶನಿವಾರ ಊಟಕ್ಕೇನಾದರೂ ಒಂದು ಫ್ರೈಡ್ ರೈಸ್ ಮಾಡಿಕೊಡು ಅಂತ ಹೇಳಿದ್ದ. ಹಾಗಾಗಿ ಸಿಂಪಲ್ಲಾಗಿ ಫ್ರೈಡ್ ರೈಸನ್ನು ಮಾಡಿದೆ. ಇದು ರೆಸಿಪಿ ಏನು ವಿಶೇಷವಾಗಿಲ್ಲ. ತುಪ್ಪ ಹಾಕಿ ನಂತರ ಚಕ್ಕೆ, ಮೊಗ್ಗು, ಲವಂಗ, ಏಲಕ್ಕಿ ಎಲ್ಲವನ್ನು ಇಡೀದಾಗೇ ಹಾಗೇ ಹಾಕಿ, ಜೀರಿಗೆ ಕೂಡ ಇಡೀದಾನೆ ಹಾಗೆ ಹಾಕಿ, ಅದಕ್ಕೆ ಬೇಕಾಗಿರೋ ತರಕಾರಿ ಮತ್ತು ಅನ್ನವನ್ನು ಹಾಕಿ, ರುಚಿಗೆ ಉಪ್ಪು, ಹಾಗೆಯೇ ಕಾಳು ಮೆಣಸಿನ ಪುಡಿ ಇವಿಷ್ಟನ್ನು ಹಾಕಿ, ಬೇಕು ಅನಿಸಿದ್ರೆ ಮಾತ್ರ ಲಿಂಬೆ ಹಣ್ಣಿನ ರಸವನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಾಕಿಲ್ಲ. ಸೊ ಇವಿಷ್ಟನ್ನು ಹಾಕಿ 2 ವಿಸಿಲ್ ಕೂಗ್ಸಿದ್ರೆ ಆಯಿತು, ಫ್ರೈಡ್ ರೈಸ್ ರೆಡಿ. ಅಂದರೆ ನನ್ನ ಸಿಂಪಲ್ ಆದ ಫ್ರೈಡ್ ರೈಸ್ ರೆಡಿ. ಹಾಗೆಯೇ ನಾನು ಮೇಥಿ ಅಂದರೆ ಮೆಂತ್ಯ ಸೊಪ್ಪು ಕೂಡ ಹಾಕ್ತೀನಿ, ಬಟ್ ಇವತ್ತು ಖಾಲಿ ಆಗೋಗಿತ್ತು. ನಿನ್ನೆ ತಾನೇ ಮೇಥಿ ಪರಾಟ ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ. ಸೊ ಹಂಗಾಗಿ ಮೆಂತ್ಯ ಸೊಪ್ಪು ಖಾಲಿ ಆಗಿತ್ತು, ಹಾಗಾಗಿ ಮೆಂತ್ಯ ಸೊಪ್ಪು ನಾನು ಇಲ್ಲಿ ಹಾಕಿಲ್ಲ. ಬೇಕಿದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಟೇಸ್ಟ್ ಚೆನ್ನಾಗಿರುತ್ತೆ, ಅದರದ್ದು ಪರಿಮಳ ಕೂಡ ತುಂಬಾ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು ಇಷ್ಟ ಆದವರಿಗೆ. ಓಕೆನಾ? ಸರಿ. ಹಾಗೆಯೇ ಒಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಿತ್ತು. ಏನಂದರೆ, ಪ್ರತಿ ಸಲ ಈ ಯೂಟ್ಯೂಬ್ ಜರ್ನಿಯಲ್ಲಿ ನನಗೆ ಹೊಡೆತಾನೆ ಬೀಳ್ತಾ ಇದೆ. ಒಂದು ಸಲ ಹೆಲ್ತ್ ಇಶ್ಯೂಸ್ ಆಯಿತು, ಒಂದು ಸಲ ಬೆಂಗಳೂರು ಹೋಗಿದ್ವಿ, ಮಾನಿಟೈಸೇಷನ್ ನಿಂತೋಯ್ತು, ಈ ಥರ ಎಲ್ಲ ಆಯಿತು. ಹಾಗೆಯೇ ನಂತರ ಅತ್ತೆ ದಿಢೀರಂತ ಹೋಗ್ಬಿಟ್ರು, ಸೊ ಅದೊಂದು ಸಲ ಆಯಿತು. ಈ ಥರ ಪ್ರತಿ ಸಲ ನನಗೆ ವಿಡಿಯೋ ಅಂದರೆ ಯೂಟ್ಯೂಬ್ ಜರ್ನಿ ಸ್ಟಾಪ್ ಆಗ್ತಾಯಿತ್ತು. ಈ ಸಲ ಏನಾಯಿತು ಅಂತ ಅಂದರೆ, ಲಾಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ಕೂಡ, ಸಾಕಷ್ಟು ವೀಡಿಯೋಗಳನ್ನು, ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ಮಾಡ್ಕೊಂಡಿದ್ದೀನಿ, ಹಾಗೆ ಎಡಿಟ್ ಕೂಡ ಮಾಡಿದ್ದೀನಿ ಅಂತ. ಆ್ಯಕ್ಚುಲಿ ಒಳ್ಳೆಯ ವ್ಯಕ್ತಿಗಳು ಅಂತಲೇ ಹೇಳ್ಬೋದು. ಒಂದು 2-3 ಜನ ವ್ಯಕ್ತಿಗಳನ್ನು ನಾನು ಮೀಟ್ ಮಾಡಿ ಅವರ ಕೆಲವಷ್ಟು ಮಾತುಗಳು, ತುಂಬ ಒಳ್ಳೆಯ ಮಾತುಗಳು, ನಿಜಕ್ಕೂ ಆ ಮಾತುಗಳನ್ನು ಒಮ್ಮೆ ಕೇಳಬೇಕು, ಅಷ್ಟು ಖುಷಿ ಕೊಡುವಂತಹ ಮಾತುಗಳು ತುಂಬಾ ಚೆನ್ನಾಗಿತ್ತು. ಆದರೆ ಅದನ್ನು ಎಡಿಟ್ ಕೂಡ ಮಾಡಿ ಆಗಿತ್ತು. ಬಟ್ ಈಗ ಮತ್ತೆ ಮಾಡ್ತೀನಿ ಅಂತ ಅಂದರೆ ಅವ್ರು ಸಿಗೋದಿಲ್ಲ. ಯಾಕೆ ಅಂದರೆ ಅವರು ಈ ಭೂಮಿ ಮೇಲಿಲ್ಲ.
ಅನಾರೋಗ್ಯದ ಕಾರಣದಿಂದ ಸಡನ್ನಾಗಿ ಹೋಗ್ಬಿಟ್ರು ಒಬ್ಬರು. ಇನ್ನು ಮಿಕ್ಕವರು ನನಗೆ ಹೇಳಿದ್ದಾರೆ, ನೋಡೋಣ ಟೈಮ್ ಆದವಾಗ ಹೇಳ್ತೀವಿ, ಮತ್ತು ನೀವು ವಿಡಿಯೋ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ನೋಡೋಣ ಯಾವಾಗ ಸಿಗುತ್ತೆ ಅಂತ ಟೈಮು ಗೊತ್ತಿಲ್ಲ. ಯಾಕೆ ಇದನ್ನು ಹೇಳಿದೆ ಅಂದರೆ, ವಿಡಿಯೋ ಮಾಡಿ ಕೂಡ ಮತ್ತೆ ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಕೆಲವಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ ಆಯಿತು ನನ್ನ ಫೋನಲ್ಲಿ. ಹೊಸ ಫೋನ್ ಆಗಿತ್ತು, ಆದರೂ ಅದು ಯಾಕೆ ಹಂಗಾಯಿತು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲಿ ಏನು ತಪ್ಪಾಯಿತು ಅಂತ ಗೊತ್ತಾಗಿಲ್ಲ. ಸೊ ತುಂಬಾ ಒದ್ದಾಡಿದೆ. ಅಂದರೆ ನಾನು ಹಾಕಿರೋ ಎಫರ್ಟ್ ಎಲ್ಲ ವೇಸ್ಟ್ ಆಗತ್ತೆ. ನಾನು ಹಾಕಿರೋ ಎಫರ್ಟ್ಗಿಂತ ಆ ವ್ಯಕ್ತಿಗಳ ಪರಿಚಯವನ್ನು ಮಾಡಿಸಿದ್ದೆ, ಅವರ ಆ ಮಾತುಗಳು, ಅದ್ಭುತವಾದಂತಹ ಮಾತುಗಳು ನಿಮ್ಮ ಮುಂದೆ ತರಲಿಕ್ಕೆ ಆಗ್ತಾ ಇಲ್ವಲ್ಲ ಅನ್ನೋದು ಬೇಜಾರಿತ್ತು. ಸೊ ಹಾಗಾಗಿ ಏನು ಮಾಡೋದು ಅಂತ ಹೇಳಿ ನಾನು ಸಾಕಷ್ಟು ಸೆಟ್ಟಿಂಗ್ ಇರ್ಬೋದು, ಯಾವುದೇ ಇರ್ಬೋದು, ಎಲ್ಲದನ್ನು ನೋಡಿದೆ. ಬಟ್ ನನಗೆ ಅದು ಸುಮಾರು 1-1.5 ತಿಂಗಳು ತಗೊಳ್ತು, ಏನೂ ಮಾಡೋದಕ್ಕಾಗಿಲ್ಲ. ವಿಡಿಯೋ ಅಪ್ಲೋಡ್ ಆಗಿದೆ ಅಂತ ಬರುತ್ತೆ, ಬಟ್ ಆಗ್ತಾ ಇರಲ್ಲ. ಹೀಗೆ ಸಾಕಷ್ಟು ಬಾರಿ ಆಯಿತು. ಆ ನಂತರ ನನ್ನ ಸ್ನೇಹಿತರ ಜೊತೆ ಇದನ್ನು ವಿಷಯನ ಹಂಚ್ಕೊಂಡಾಗ ಅವರು ಒಂದೆರಡು ಹುಡುಗರದ್ದು ಸಜೆಷನ್ ಕೊಟ್ಟರು. ಅವ್ರ ಹತ್ರ ತೊಗೊಂಡೋದ್ರೆ ಅದು ಬಹುಶಃ ಸಾಲ್ವ್ ಆಗ್ಬೋದು ಅಂತ ಅಂದರು. ನಾನು ತೊಗೊಂಡೋದೆ. ಫೈನಲಿ ಒಬ್ಬರ ಹತ್ರ ಆಗಿಲ್ಲ, ಇನ್ನೊಬ್ಬರ ಹತ್ರ ಸಾಲ್ವು ಕೂಡ ಆಯಿತು. ಆದರೆ ಮೊಬೈಲು ಓಪನ್ ಮಾಡಿ ನೋಡುವಾಗ ನನಗೆ ತುಂಬ ದೊಡ್ಡ ಶಾಕ್ ಆಯಿತು. ಏನಂದರೆ ಆ ವೀಡಿಯೋಸ್ ಅಷ್ಟು ಡಿಲೀಟ್ ಆಗೋಗಿತ್ತು. ಸುಮಾರು ವೀಡಿಯೋಗಳು, ಸುಮಾರು ಒಂದು 8-10 ವೀಡಿಯೋಗಳು, ಅದರಲ್ಲಿ 4 ವೀಡಿಯೋ ಎಡಿಟಿಂಗ್ ಕೂಡ ಆಗಿತ್ತು. ಅದಷ್ಟು ಡಿಲೀಟ್ ಆಗೋಯಿತು. ಪಾಪ ಆ ಹುಡುಗ ತುಂಬ ಹೇಳ್ದ, ಏನು ಮಾಡೋಕ್ಕಾಗಿಲ್ಲ ಮೇಡಮ್, ಅದನ್ನು ಇಟ್ಕೊಳ್ಳೋದಕ್ಕೆ ಹೋದರೆ ಈ ಸೆಟ್ಟಿಂಗಲ್ಲಿ ಪ್ರಾಬ್ಲಮ್ ಆಗ್ತಿತ್ತು. ಸೊ ಹಾಗಾಗಿ ಅದನ್ನು ತೆಗಿಲೇಬೇಕಾಗಿತ್ತು. ನಿಮ್ಮ ಹತ್ರ ಕೇಳೋಣ ಅಂತ ಅಂದ್ಕೊಂಡೆ, ಬಟ್ ಫೋನ್ ನನ್ನ ಹತ್ರ ಇರೋದಕ್ಕಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕಾಗಿಲ್ಲ. ಬಟ್ ಅದು ಹೋಗುತ್ತೆ ಅಂತಲೂ ಫಸ್ಟ್ ನನಗೆ ಗೊತ್ತಾಗಿರಲಿಲ್ಲ, ಆಮೇಲೆ ಗೊತ್ತಾಗಿದ್ದು ಅಂತಲೂ ಹೇಳಿದ್ರು. ಏನು ಮಾಡೋಕ್ಕಾಗಲ್ಲ ಅಲ್ವಾ, ತಪ್ಪು ನಮ್ಮಿಂದನೂ ಆಗಿರ್ಬೋದು, ಅವರಿಂದನೂ ಆಗಿರ್ಬೋದು, ಏನೋ ಒಂದು ಯಾರ ಮೇಲೆ ಹಾಕೋದಕ್ಕೂ ಅದು ಇಷ್ಟ ಆಗಲ್ಲ. ಓಕೆ, ಯೂಟ್ಯೂಬ್ ಜರ್ನಿ ನಿಲ್ಲಿಸೋಣ ಅಂತ ಅನ್ನಿಸ್ತು. ಯಾಕೆಂದರೆ ಈ ಥರ ಹೊಡೆತ ಕೊಡೋದು ಒಂದು ಕಡೆ ಆದರೆ, ಈ ಕೆಲವಷ್ಟು ಜನಗಳಿರ್ತಾರೆ, ಒಂಥರ ಅಂದರೆ ಅವರಿಗೆ ತುಂಬ ಪುರ್ಸೊತ್ತಿರುತ್ತೆ, ತುಂಬ ಟೈಮ್ ಇರುತ್ತೆ ಜೀವನದಲ್ಲಿ. ಬೇರೆಯವ್ರ ತಪ್ಪು ಒಪ್ಪುಗಳು ಆಗಿರಬಹುದು, ಅಥವಾ ಬೇರೆಯವ್ರು ಎಲ್ಲಿ ಬೀಳ್ತಾ ಇದ್ದಾರೆ ಅಂತ ನೋಡೋದಾಗಿರ್ಬೋದು, ಈ ಥರ ತುಂಬ ಕುತೂಹಲ ಕೂಡ ಇರುತ್ತೆ ಅವರಿಗೆ. ಆ ಥರದ್ದು ಒಂದಷ್ಟು ಜನಗಳು ಹೋಗಿ ಬಂದು ಮಾಡ್ದಲ್ಲೆಲ್ಲ ಕಮೆಂಟ್ ಪಾಸ್ ಮಾಡೋದು, ಏನಾಯಿತು ಯೂಟ್ಯೂಬ್ ಜರ್ನಿ ಹಾಗೆ ಹೀಗೆ, ಮತ್ತೆ ನಿಂತೋಯ್ತಾ, ಮಾಡಲಿಕ್ಕಾಗಲ್ವಾ, ಈ ಏನೇನೋ ವಿಚಿತ್ರ ವಿಚಿತ್ರ ಮಾತುಗಳು. ಉತ್ತರ ಕೊಡೋದು ಸುಲಭ, ತಕ್ಷಣ ಉತ್ತರ ಕೊಡ್ಬೋದು. ಬಟ್ ಅವ್ರು ಅದನ್ನು ತಗೊಳ್ಳೋದಿದೆಯಲ್ಲ, ಅವ್ರಿಗೆ ಕಷ್ಟ ಆಗತ್ತೆ ನಾವು ಉತ್ತರ ಕೊಟ್ಟರೆ. ಹಾಗಾಗಿ ಸುಮ್ಮನೆ ಇರ್ತೀವಿ ಅಷ್ಟೆ. ಬಟ್ ನಮಗೆ ಉತ್ತರ ಕೊಡೋದಕ್ಕಾಗಲ್ಲ ಅಂತ ಇಲ್ಲ, ಆಯಿತಾ? ಈ ಮೂಲಕ ಆ ಥರ ಕೆಟ್ಟದಾಗಿ ಮಾತಾಡೋರಿಗೆ ಈ ವಿಷಯ ತಿಳಿಸ್ತೀನಿ. ದಯವಿಟ್ಟು ಬೇರೆಯವ್ರ ಬಗ್ಗೆ ಕಮೆಂಟ್ ಪಾಸ್ ಮಾಡೋದಕ್ಕಿಂತ ಮುಂಚೆ ಅವ್ರ ಬಗ್ಗೆ ಯೋಚನೆ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕೆಂದರೆ ಹೇಳಕ್ಕೆ ಬರಲ್ಲ, ನಮ್ಮ ಕಾಲು ಬುಡದಲ್ಲೇ ಒಂದು ದೊಡ್ಡ ಗುಂಡಿ ಇರಬಹುದು. ಅದು ನಾವು ಬೇರೆಯವರನ್ನು ನೋಡ್ತಾ ಇದ್ದಾಗ ನಮಗೆ ಆ ಗುಂಡಿ ಕಾಣಿಸೋದೇ ಇಲ್ಲ. ನಾವು ಎಷ್ಟೊತ್ತಿಗೆ ಆ ಗುಂಡಿಲಿ ಬೀಳ್ತೀವೋ ಅಂತ ಗೊತ್ತಾಗಲ್ಲ. ಸೊ ಯೋಚನೆ ಮಾಡಿ, ನಿಮ್ಮ ಕಾಲು ಬುಡವನ್ನು ನೀವು ಮೊದಲು ನೋಡ್ಕೊಳ್ಳಿ, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕೆ ಹೋಗಿ ಅಂತ ಹೇಳ್ತೀನಿ ಈ ಮೂಲಕ. ಮಾತು ತುಂಬ ಮನಸ್ಸಿಗೆ ನೋವನ್ನು ಕೊಡುತ್ತೆ. ಸೊ ಹಾಗಾಗಿ ಯೋಚನೆ ಮಾಡಿ ಮಾತಾಡೋದು ಒಳ್ಳೆಯದು ಅಂತ ಅನಿಸುತ್ತೆ ಅಲ್ವಾ? ಆಗಿರೋದು ಒಳ್ಳೆಯದಕ್ಕೆ, ಆಗ್ತಾ ಇರೋದು ಒಳ್ಳೆಯದಕ್ಕೆ, ಮುಂದಾಗೋದು ಕೂಡ ಒಳ್ಳೆಯದಕ್ಕೆ. ಹಾಗಂತ ಹೇಳಿ ನಾವೆಲ್ಲರೂ ಮುಂದೆ ನಡೆಯೋಣ ಅಲ್ವಾ? ನೋಡಿ ಸ್ನೇಹಿತರೆ, ಇದು ಅದ್ಭುತವಾದಂತಹ ಒಂದು ಆಲೆಮನೆ ಹಬ್ಬ. ಹಬ್ಬ ಅಂದರೆ ಅದು ಫುಲ್ಲು ಕಣ್ಣು ತುಂಬೋದು ಒಂದೇ ಅಲ್ಲ, ಮನಸ್ಸು ಕೂಡ ತುಂಬಿ ಬರುತ್ತೆ. ಅಷ್ಟು ಖುಷಿಯನ್ನು ಕೊಡ್ತು. ಎಲ್ಲಿ ನೋಡಿದ್ರೂ ಪರಿಚಯದವರು, ತುಂಬ ದಿವಸದಿಂದ ಕಾಣಿಸ್ದೇ ಇರೋರು ಸಿಗ್ತಾರೆ. ಎಲ್ಲಿ ನೋಡಿದ್ರೂ ಮಾತಾಡೋದು. ನಾವಲ್ಲಿ ಆಲೆ ಮನೆಗೆ ಕಬ್ಬಿನ ಹಾಲು ಮತ್ತು ಅಲ್ಲಿ ತಿಂಡಿ ತಿನಿಸುಗಳನ್ನ ತಿನ್ನೋಕೆ ಹೋಗಿದ್ದೀವೋ, ಅಲ್ಲಿ ಜನರನ್ನು ಮಾತಾಡ್ಸೋಕೆ ಹೋಗಿದ್ದೀವೋ ಒಂದೂ ಗೊತ್ತಾಗಲ್ಲ. ಅಷ್ಟು ಫುಲ್ ಇರ್ತೀವಿ, ಬ್ಯುಸಿಯಾಗಿರ್ತೀವಿ. ನಮಗೆ ಸ್ಟಾರ್ಟಿಂಗಲ್ಲೇ ಬರೋದಕ್ಕೆ ಹೇಳಿದರು, 5, 5:30ಗೆ ಸ್ಟಾರ್ಟ್ ಆಗುತ್ತೆ ಕಾರ್ಯಕ್ರಮ, ಬರಬೇಕು ಅಂತ. ಆದರೆ ನಮ್ಮ ಮನೆಯವರಿಗೆ ನ್ಯೂಸ್ ಕಳಿಸಿ ಹೋಗಬೇಕಾಗಿದ್ರಿಂದ ನಾವು 6 ಗಂಟೆಗೆ ಹೋದ್ವಿ. ನಮ್ಮ ಮನೆಯವ್ರು ಹೇಳಿದ್ರು, ನೀವು ಬೇಗ ಬೇಕಾದರೆ ಸ್ಕೂಟಿ ತಗೊಂಡು ಹೋಗಿರಿ ಅಂತ ಹೇಳಿದ್ರು. ಬಟ್ ನಮ್ಮಲ್ಲಿ ಕಾಡ್ಕೋಣಗಳ ಸಮಸ್ಯೆ ಇರೋದ್ರಿಂದ ಮತ್ತೆ ರಾತ್ರಿ ವಾಪಸ್ ಬರಬೇಕಾದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಬೇಡ ಅಂತ ಕೊನೆಗೆ ಒಟ್ಟಿಗೆ ಕಾರಲ್ಲಿ ಆಮೇಲೆ ಹೋದ್ವಿ 6 ಗಂಟೆಗೆ. ಸುಮಾರು 9 ಗಂಟೆ 9:30 ತನಕ ಇದ್ವಿ ನಾವು. ನಾವು ಹೋದಾಗ ಎಷ್ಟು ಜನ ಇದ್ದರು ಆದರೆ ಡಬ್ಬಲ್ ಜನ ಮತ್ತೆ ಬರ್ತಾನೆ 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 ಇದ್ದಾರೆ. 3,500 ಜನ ಆಗಿದೆ ಅಂತ ಅಂದರು. ಅದು ಹೇಗೆ ಕಬ್ಬಿನ ಹಾಲಿರಬಹುದು ಅಥವಾ 3 ಥರದ ಮಂಡಕ್ಕಿ, ಆಮೇಲೆ ಮೆಣಸಿನ್ಕಾಯಿ ಬೋಂಡ, ಹಾಗೆಯೇ ಪಕೋಡ ಕೂಡ ಇತ್ತು. ಜೊತೆಗೆ ಮಾವಿನ ಮಿಡಿ ಉಪ್ಪಿನಕಾಯಿ, ಅದು ಕಾಂಬಿನೇಷನ್ ತುಂಬಾ ಸೂಪರ್. ಅದ್ರ ಜೊತೆ ಕಬ್ಬಿನ ಹಾಲು ಜೊತೆ ಆ ಮಾವಿನ ಮಿಡಿ ತಿಂತ ಕುಡಿಯೋದಿದೆಯಲ್ಲ ಕಬ್ಬಿನ ಹಾಲು, ತುಂಬಾ ಖುಷಿಯಾಗತ್ತೆ. ಆ ಮಾವಿನ ಮಿಡಿ ಅಂತೂ ಈಗಲೂ ಕೂಡ ನನಗೆ ಅದ್ರ ಪರಿಮಳ ನೆನಪಾಗಿ ಬಾಯಲ್ಲಿ ನೀರು ಬರ್ತಾ ಇದೆ. ತುಂಬಾ ಅದ್ಭುತವಾಗಿತ್ತು ಮಿಡಿ. ಹಾಗೆಯೇ ಜೊತೆಗೆ ಮಾವಿನಕಾಯಿ ಚಟ್ನಿ ಕೂಡ ಮಾಡ್ತಾರೆ, ಅದು ಕೂಡ ಇತ್ತು. ಹೊಸದಾಗಿ ಮಾವಿನಕಾಯಿ ಚಟ್ನಿ ಕೂಡ ಇತ್ತು, ಅದು ಕೂಡ ಟೇಸ್ಟ್ ಇತ್ತು. ಹಾಗೆಯೇ ಎಲ್ಲದನ್ನು ಎಂಜಾಯ್ ಮಾಡಿಕೊಂಡು ಜೊತೆಗೆ ಸಿಕ್ಕ ಎಲ್ಲರನ್ನೂ ಮಾತಾಡಿಸ್ತಾ ನಾವು ಒಳ್ಳೆಯ ಸುಂದರವಾದ ಒಂದು ಸಂಜೆಯನ್ನು ಕಳೆದ್ವಿ. ಒಂದು ಬೇಜಾರು ಏನು ಅಂದರೆ, ನನಗೆ ವಸುಧಕ್ಕ ಅವರದ್ದು ಹಾಡೆಲ್ಲ ಸಿಗತ್ತೆ ಅವರ ಸ್ಟೂಡೆಂಟ್ಗಳದ್ದು ಅಂತ ಅಂದ್ಕೊಂಡೆ, ಬಟ್ ಅದೊಂದು ಸಿಕ್ಕಿಲ್ಲ. ಯಾಕೆಂದರೆ ಪಾಪ ಅವರು ಬ್ಯುಸಿ ಇದ್ದರು. ಹೇಗೆ ಅಂದರೆ ಪ್ರತಿಯೊಬ್ಬರನ್ನು ಕರೆದು ಮಾತಾಡಿಸಿ ಆದರಾತಿಥ್ಯವನ್ನು ಕೊಡೋದು ಅದೆಲ್ಲ ತುಂಬಾ ಕಷ್ಟದ ಕೆಲಸ. ಆದರೂ ಅವರು ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ರು. ಅವರ ವಿದ್ಯಾರ್ಥಿಗಳಿರ್ಬೋದು ಅಥವಾ ವಿದ್ಯಾರ್ಥಿಗಳ ಪೇರೆಂಟ್ಸ್ ಕೂಡ ಎಷ್ಟು ಸಪೋರ್ಟ್ ಮಾಡ್ತಾಯಿದ್ರು ಅಂದರೆ, ಅಲ್ಲಿ ಎಲ್ಲ ತಿಂದು ಕುಡಿದು ಆ ಲೋಟ ಪ್ಲೇಟ್ಗಳನ್ನು ಹಣ್ದಿರೋದನ್ನು ಅದನ್ನೆಲ್ಲ ಕ್ಲೀನ್ ಮಾಡೋದಿರ್ಬೋದು. ನಾವು ನಿಂತ ಕಡೆಯಲ್ಲಿ ಒಬ್ಬೊಬ್ಬರು ಒಂದೊಂದು ಕಡೆ ನಿಂತಿರ್ತಾರೆ, ಮಾತಾಡ್ತಾ ಇರ್ತಾರೆ. ಪ್ರತಿಯೊಬ್ಬರ ಹತ್ತಿರ ಹೋಗಿ ಆ ಕಬ್ಬಿನ ಹಾಲನ್ನು ಹಾಕೋದಿರ್ಬೋದು, ತಿಂಡಿ ಮತ್ತೆ ಬೇಕಾ ಅಂತ ಕೇಳೋದಿರ್ಬೋದು. ಅಬ್ಬಾ, ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸುಮಾರು ಕಿಲೋಮೀಟ್ರ್ಗಟ್ಟಲೆ ದೂರದವರೆಗೆ ವೆಹಿಕಲ್ಗಳು ನಿಂತಿತ್ತು. ಅದು ಎಷ್ಟು ಜನ ಜನ ಜನ, ನಮ್ಮ ಸಾಗರದ ಸುಪ್ರಸಿದ್ಧ ಮಾರಿ ಜಾತ್ರೆ ಥರ ಅನಿಸೋಯ್ತು. ಅಷ್ಟೊಂದು ಜನಗಳು, ಜನ ಜಾತ್ರೆ ಅಂತ ಹೇಳ್ಬೋದು. ಇದಿಷ್ಟು ಜನರನ್ನು ವಸುಧಕ್ಕ ಅದೇ ಮೊದಲು ಹೋದ ತಕ್ಷಣ ಇರುವ ಆ ನಗುಮುಖ ಇದೆಯಲ್ಲ, ಅದು ಕೊನೆ ತನಕ ಅದೇ ಖುಷಿಯಲ್ಲಿ ಅವರು ಜನರನ್ನು ಮಾತಾಡಿಸ್ತಾ ಇದ್ರು. ಅವರಾಗಿರ್ಬೋದು, ನರಸಿಂಹಮೂರ್ತಣ್ಣ ಆಗಿರ್ಬೋದು. ಹಾಗೆಯೇ ಆ ನರಸಿಂಹಮೂರ್ತಣ್ಣ ಅವರ ತಾಯಿ ಕೂಡ ಆ ವಯಸ್ಸಿನಲ್ಲಿ ಫಿಟ್ ಇದ್ದಾರೆ. ಅವರು ಕೂಡ ತುಂಬಾ ಚೆನ್ನಾಗಿ ಎಲ್ಲರನ್ನೂ ಮಾತಾಡಿಸ್ತಾ, ಅವ್ರ ಮಗ ಇರ್ಬೋದು, ಎಲ್ಲರನ್ನೂ ಮಾತಾಡಿಸ್ತಾ ಆತಿಥ್ಯವನ್ನು ಕೊಡ್ತಾಯಿದ್ರು. ಅದು ತುಂಬಾ ಖುಷಿಯಾಯಿತು. ಹಾಗೆಯೇ ಸುಮಾರು 15 ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂತ ಅಂದರು. ಯಾವತ್ತೂ ಬೇಜಾರಾಗಿಲ್ಲ, ಇವತ್ತಿಗೂ ಖುಷಿ ಇದೆ, ಈಗಲೂ ಖುಷಿ ಇದೆ, ಇಷ್ಟೊಂದು ಜನ ಬರ್ತಾ ಇದ್ದಾರಲ್ಲ, ಯಾವುದೂ ಬೇಜಾರಿಲ್ಲ ಅಂತ ಅಂತ ಇದ್ದಾರೆ. ಇನ್ನೂ ಕರ್ಕೊಂಬನ್ನಿ, ಜನ ಕರ್ಕೊಂಬನ್ನಿ ಅಂತ ಹೇಳ್ತಾ ಇದ್ದಾರೆ ಅವರು. ಅವರಿಗೆ ಯಾವಾಗಲೂ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಹಾಗೆಯೇ ಅವರ ಸಂಗೀತ ಶಾಲೆಯಲ್ಲಿ ಅವರು ಬರೀ ಸಂಗೀತ ಮಾತ್ರ ಅಲ್ಲದೆ ಒಳ್ಳೆಯ ಸಂಸ್ಕಾರವನ್ನು ಮಕ್ಕಳಿಗೆ ತಿಳಿಸ್ಕೊಡ್ತಾರೆ. ತಿಳಿಸ್ಕೊಡ್ತಾರೆ ಅನ್ನೋದಕ್ಕಿಂತ ಆ ಮಕ್ಕಳು ಅವರಲ್ಲಿರುವ ಆ ಸಂಸ್ಕಾರವನ್ನು ಅವರಾಗೆ ಅದನ್ನು ಹಿಡಿದು ತಮ್ಮಲ್ಲಿ ಅಳವಡಿಸ್ಕೊಳ್ತಾರೆ. ಅದು ನಿಜಕ್ಕೂ ಗ್ರೇಟ್ ಅಂತ ಅನಿಸುತ್ತೆ. ಅಂದರೆ ಅಲ್ಲಿ ಮಕ್ಕಳ ಪೇರೆಂಟ್ಸ್ ಕೂಡ, ವಿದ್ಯಾರ್ಥಿಗಳ ತಂದೆ ತಾಯಿಗಳು ಕೂಡ ನಾನು ನೋಡಿದ ಹಾಗೆ ವಸುಧಕ್ಕನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರೆ. ಆ ಸಂಸ್ಕಾರ ನಾನು ಕೇಳಿದೆ ಒಂದಿನ, ಅದು ತುಂಬ ಖುಷಿ ಆಯಿತು ಅಂತ. ಬಟ್ ಅದು ನಾವು ಕಲಿಸಿದ್ದಲ್ಲ, ನಾನು ನನ್ನ ಗುರುಗಳಿಗೆ ನಮಸ್ಕಾರ ಮಾಡುವಾಗ ಆ ಮಕ್ಕಳು ನೋಡಿ ಕಲ್ತಿರುವಂಥದ್ದದು ಅಂತ ಅಂದರು. ಆದರೆ ಆ ಸಂಸ್ಕಾರವನ್ನು ಕಲಿಯುವಂತಹ ಮನಸ್ಸು ಆ ಮಕ್ಕಳಲ್ಲಿ ಬರಬೇಕಾದ್ರೆ ಅವರು ಕೂಡ ಅದರಲ್ಲಿ ಭಾಗಿ ಅಂತಲೇ ನಾನು ಅಂದ್ಕೊಳ್ತೀನಿ. ಇಂಥ ಒಂದು ಕಾರ್ಯಕ್ರಮದಲ್ಲಿ ವಸುಧಕ್ಕನ ಜೊತೆಗಿನ ಈ 5 ವರ್ಷದ ಒಂದು ಸ್ನೇಹ ತುಂಬಾ ಖುಷಿಯಾಗಿ ಆಗ್ತಾಯಿದೆ. ಇದು ಇನ್ನು ಮುಂದೆ ಚೆನ್ನಾಗಿ ಹೀಗೆ ನಡ್ಕೊಂಡು ಹೋಗಲಿ ಅಂತಲೇ ಕೇಳ್ಕೊಳ್ತೀನಿ. ಅವ್ರ ಫ್ಯಾಮಿಲಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಕೊಳ್ತಾ ನಾನು ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲ್ನ ಹೀಗೆ ನೋಡ್ತಾ ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚಿನದಾಗಿ ನಿಮ್ಮ ಸಪೋರ್ಟ್ ನನಗೆ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ.